ಶಿಕ್ಷಕರ ತಮಗೆಲ್ಲ ನಮಸ್ಕಾರಗಳು. Welcome to again. ಆತ್ಮೀಯರೇ, ಈಗಾಗಲೇ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸರ್ವೆಯಲ್ಲಿ ಸಹಿತ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದೇವೆ. ಸೊ ಈಗಾಗಲೇ ಗಣತಿ ಕಾರ್ಯ ಆ, ಮುಗಿತಾ ಬಂದಿದೆ. ಆದರೂ ಸಹಿತ ಕೆಲವೊಂದು ಕಡೆ ಏನಾಗಿದಾವಪ್ಪ ಅಂತಂದ್ರೆ ಆ, ರೇಷನ್ ಕಾರ್ಡು ಬಹಳಷ್ಟು ಪೆಂಡಿಂಗ್ ಉಳಿದಿದ್ದಾವೆ. ಸೊ ಉಳಿದಿರ್ತಕ್ಕಂಥ ಪೆಂಡಿಂಗ್ ರೇಷನ್ ಕಾರ್ಡ್ಗಳ ಒಂದು ಸರ್ವೇನ ಮಾಡಿರಿ ಅಂತಂದು ಈಗಾಗಲೇ ಆ, ನಮಗೆ ಸೂಚನೆ ಬಂದಿರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಸೊ ಇಲ್ಲಿ ಕೆಲವೊಮ್ಮೆ ಏನಾಗಿದೆ ಅಂದರೆ ರೀ, ಈಗಾಗಲೇ ಕೆಲವೊಂದು ಯು ಎಚ್ ಐ ಡಿ ಆಗಿರ್ಬೋದು ಅಥವಾ ಕೆಲವೊಂದು ರೇಷನ್ ಕಾರ್ಡ್ ಆಲ್ರೆಡಿ ನಾವು ಮಾಡಿದ್ದೇವೆ, ಆದರೂ ಸಹಿತ ಪೆಂಡಿಂಗ್ನಲ್ಲಿ ಬರ್ತಾ ಇದೆ. ಸೊ ಹಾಗಾದ್ರೆ ಆ ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡ್ಬೋದು, ಈ ಚೆಕ್ ಮಾಡೋದ್ರ ಮೂಲಕ ನಾವು ಆ ಮನೆಗಳನ್ನ ಸರ್ವೆ ಮಾಡಬೇಕಾ ಅಥವಾ ಮಾಡಬಾರ್ದು ಅನ್ನೋದನ್ನು ಸುಲಭವಾಗಿ ಕಂಡುಹಿಡ್ಕೋಬೋದು. ಸೊ ಮೊದಲನೇದಾಗಿ ನಿಮ್ಮ ಒಂದು ವಾಟ್ಸಪ್ನಲ್ಲಿ ನಿಮ್ದೇನಾದರೂ ವೈಟ್ ಲಿಸ್ಟಿಗೆ ಸೇರಿತಂದರೆ ಈ ರೀತಿ ಇಲ್ಲಿ ಸಿಂಬಲ್ ಕಾಣ್ತಾ ಇದೆ. ಇಲ್ಲಿ ಕರ್ನಾಟಕ ಸರ್ಕಾರದಿಂದ ನಿಮಗೇನಾದರೂ ವಾಟ್ಸಪ್ ಮೆಸೇಜ್ ಬಂದಿತ್ತಂದರೆ ಸೊ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಆ ಕರ್ನಾಟಕ ಸರ್ಕಾರ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ನಲ್ಲಿ ಏನು ಮಾಡೋಣ ಅಂದ್ರೆ ಸೊ ಇಲ್ಲಿ ಹಾಯ್ ಅಂತ ಟೈಪ್ ಮಾಡೋಣ. ಸೊ ಹಾಯ್ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿದಾಗ ಸೊ ಅವರಿಂದ ಸೊ ಕರ್ನಾಟಕ ಸರ್ಕಾರದಿಂದ ನಮಗೆ ಮೂರು ಅಂಶಗಳು ಬರ್ತಾ ಇದ್ದಾವೆ. ನಾವು ಎನ್ಯುಮರೇಟರ, ಸೂಪರ್ವೈಸರ, get survey status, right. So enumerator ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಮ್ಮ ಎಂ ಪಿನ್ ಕಳ್ಕೊಂಡಿತ್ತಂದ್ರೆ ನಮಗೆ ಯೂಸ್ ಆಗ್ತಾ ಇದೆ. ಇದು ಸೂಪರ್ವೈಸರ್ಗಳಿಗೆ ಸಂಬಂಧಪಟ್ಟಂಥ ಆ, ಒಂದು ಪಾಯಿಂಟನ್ನು ಕೊಡ್ತಾ ಇದೆ. It means ಅಲ್ಲಿ ಸೂಪರ್ವೈಸರ್ ಏನು ಮಾಡ್ಬೋದಪ್ಪ ಅಂದರೆ ಪೆಂಡಿಂಗ್ ಇರ್ತಕ್ಕಂಥ ಖಾಲಿ ಮನೆಗಳಿರ್ತಕ್ಕಂಥ ಸರ್ವೇನ ಮಾಡ್ತಕ್ಕಂಥ ಆಪ್ಷನ್ಸ್ ಇದೆ. ಸೊ ನಾವೇನು ಮಾಡ್ಬೇಕಂದ್ರೆ ಗೆಟ್ SURVEY STATUS ಇದೆಲ್ಲ, ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗ್ತದೆ. ಸೊ ನಾನಿಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಗೆಟ್ SURVEY STATUS ಮೇಲೆ ಕ್ಲಿಕ್ ಮಾಡಿದಾಗ ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ನಮಗೆ ಬರ್ತಾ ಇದ್ದಾವೆ. ಸೊ ಗಮನಿಸಬೇಕು. ಸೊ ನೋಡಿ ಕ್ಲಿಕ್ ನೋಡಿ click on I D, I D ಮೇಲೆ ಕ್ಲಿಕ್ ಮಾಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮೂರು ಆಪ್ಷನ್ಸ್ಗಳು ನಮಗೆ ಸಿಗ್ತಾ ಇದ್ದಾವೆ. ನೋಡಿ, ಒಂದು ಯು ಎಚ್ ಐ ಡಿ ಬಳಸ್ಬೋದು, ಒಂದು ಅಪ್ಲಿಕೇಶನ್ I D ಬಳಸ್ಬೋದು, ಇನ್ನೊಂದು ರೇಷನ್ ಕಾರ್ಡ್. ನೀವು ಮೂರರಲ್ಲಿ ಯಾವ್ದಾದ್ರು ಒಂದು ಐ ಡಿಯನ್ನು ಬಳಸ್ಕೊಂಡು ನೀವೇನು ಮಾಡ್ಬೋದು, ಸೊ ನಾವು ಮಾಡಬೇಕಾಗಿರ್ತಕ್ಕಂಥ ಆ ಮನೆ ಸರ್ವೆ ಆಗಿದೆಯಲ್ಲೋ ಸೊ ಸ್ಟೇಟಸನ್ನು ತಿಳ್ಕೊಬೋದು. ಸೊ ನಾನಿಲ್ಲಿ ಆ, ಹೊಸದಾಗಿ ಪೆಂಡಿಂಗ್ ಲಿಸ್ಟ್ ಇದಾವಲ್ಲ, ಸೊ ಹಾಗಾಗಿ ನಾನು ರೇಷನ್ ಕಾರ್ಡನ್ನು ಚೂಸ್ ಮಾಡ್ತಾ ಇದ್ದೇನೆ. ತಾವು ಸಹಿತ ನೋಡ್ತಾ ಇದ್ದಾರೆ, ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಸೆಂಡ್ ಮಾಡ್ತಾ ಇದ್ದೇನೆ. ಸೆಂಡ್ ಮಾಡಿದ ಕೂಡಲೇ ಅಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಎಂಟರ್ ರೇಷನ್ ಕಾರ್ಡ್ ಕೇಳ್ತಾ ಇದೆ, ನೆನ್ಪಿಟ್ಕೋರಿ. ಓಕೆ, ಸೊ ನೋಡಿ ಎಂಟರ್ ರೇಷನ್ ಕಾರ್ಡ್ ಈಗಾಗಲೇ ನಿಮಗೆ ಪೆಂಡಿಂಗ್ ಲಿಸ್ಟಿನಲ್ಲಿ ಕೆಲವೊಂದು ಏನಿದಾವಪ್ಪ ಅಂದ್ರೆ ಎಂಟರ್ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ನಂಬರು ಸಹಿತ ಇದ್ದಾವೆ, ಆರ್ ಸಿ ನಂಬರ. ಸೊ ನಾನಿಲ್ಲಿ ಬರಿತಾ ಇದ್ದೇನೆ ಒಂದು five four zero four double zero, next three five three, next three five three six three zero, right. So ಒಂದು ರೇಷನ್ ಕಾರ್ಡನ್ನು ಎಂಟ್ರ್ ಮಾಡಿದ್ದೇನೆ. ಆ, ಗಮನಿಸ್ಬೋದು ತಾವು ಇದನ್ನು. ಸೊ ಸ್ಟೇಟಸ್ ಏನಾಗಿದೆ ನೋಡಿ, ಸ್ಟೇಟಸ್ ಏನಾಗ್ತಾ ಇದೆ ಇಲ್ಲಿ, ಸೊ not completed ಅಂದರೆ ಈ ಒಂದು ಮನೆಯ ಸರ್ವೆ ಇನ್ನೂ ಆಗಿಲ್ಲ, ನಾ ಈ ಮನೆಯ ಸರ್ವೆನ ಮಾಡಬೇಕಾಗಿದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಓಕೆ, ಸೊ ಈ ರೀತಿಯೂ ಸಹಿತ ನಾವೇನು ಮಾಡ್ಬೋದು, ಸ್ಟೇಟಸನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳಿಕ್ಕೆ ನಮಗೇನದಪ್ಪ ಅಂದ್ರೆ ಸೊ ಅವಕಾಶ ಇದೆ. ಒಂದು ವೇಳೆ ಸ್ನೇಹಿತರೆ, ಒಂದು ವೇಳೆ ನಾವೇನಾದರೂ ಮಾಡಿದ್ದೇ ಆದರೆ, ಸೊ ಮಾಡಿದ್ದೇ ಆದರೆ ನಾವು ಪುನಃ ಮತ್ತೆ ಪುನಃ ಮತ್ತೆ ಏನು ಮಾಡ್ಬೋದು, ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಇದೇ ರೀತಿ ಮಾಡ್ಬೋದು. ಮತ್ತು ಹಾಯ್ ಕಳಿಸ್ಬೇಕಾಗ್ತಾ ಇದೆ, ಹಾಯ್ ಕಳಿಸಿ ಸೊ ಮತ್ತೆ ಬರ್ತಾ ಇದೆ ಗೆಟ್ SURVEY STATUS ಮೇಲೆ ಕ್ಲಿಕ್ ಮಾಡೋಣ. ಸೊ I D ಕೇಳ್ತಾ ಇದೆ, I D ಮೇಲೆ ಕ್ಲಿಕ್ ಮಾಡಿ ಮತ್ತು ಅಗೇನ್ ರೇಷನ್ ಕಾರ್ಡನ್ನು ಕ್ಲಿಕ್ ಮಾಡೋಣ. ಸೊ ಒಂದು ವೇಳೆ ಆಗಿತ್ತಂದರೆ ಸೊ ಯಾವ ರೀತಿ ನೋಡಿ ಅವ್ರು ಕೇಳ್ತಾರೆ, ಎಂಟರ್ ಬರ್ತದೆ, ಎಂಟರ್ ರೇಷನ್ ಕಾರ್ಡ್ ನಂಬರ್ ಬಂದ ಕೂಡಲೇ ಸೊ ನಾವು ಪುನಃ ಮತ್ತೊಂದಿದೆ five four zero four double zero. So ಅದೇ ರೀತಿ three four five nine four five, right. So ಈ ರೀತಿ ಒಂದು ರೇಷನ್ ಕಾರ್ಡ್ ನಂಬರನ್ನು ಅಪ್ಲೈ ಮಾಡಿದೆ ನಾನು. ನೋಡೋಣ ಏನು ಬರ್ತಾ ಇದೆ ಸ್ಟೇಟಸ್ ನೋಡಿ. ಎಸ್, ಕಂಪ್ಲೀಟೆಡ್ ಮೊಬೈಲ್ ನಂಬರ್ ಯಾರು ಮಾಡಿದ್ದಾರೆ ಅನ್ನೋದು ಬರ್ತಾ ಇದೆ. ಕಂಪ್ಲೀಟೆಡ, ಸೊ ಯಾರು ಮಾಡಿದ್ದಾರೆ ಅವ್ರ ಹೆಸರು ಬರ್ತಾ ಇದೆ, ಮೆಂಬರ್ ಎಷ್ಟಿದ್ರಲ್ಲಿ, ಸೊ ಸರ್ವೆ ಯಾವಾಗ ಇದೆ, ಅವ್ರದ್ದೆಲ್ಲ ಡೀಟೇಲ್ ಲಿಸ್ಟ್ ನಿಮಗೆ ಇಲ್ಲಿ ಏನಾಗ್ತದೆ, ಸೊ ಅವೈಲೇಬಲ್ ಆಗ್ತಾ ಇದೆ. ಸೊ ಇದೇ ರೀತಿ ಯು ಎಚ್ ಐ ಡಿ ನಂಬರ್ಗಳ ಮೇಲೂ ಸಹಿತ ನೀವೇನಾದರೂ ಮಾಡಿದ್ದಾದರೆ, so U H I D ಮೇಲೆ ನಂಬರ್ ಮಾಡಿದ್ದಾದರೂ ಸಹಿತ ಯು ಎಚ್ ಐ ಡಿಗಳ ನಂಬರನ್ನು ನೀವೇನಾದರೂ ಕ್ಲಿಕ್ ಮಾಡೋದ್ರ ಮೂಲಕ ಸೊ ನೀವೇನು ಮಾಡ್ಬೋದು, ಈ ಒಂದು ಆರಾಮಾಗಿ ಸ್ಟೇಟಸನ್ನು ತಿಳ್ಕೊಬೋದು. ಇದರಿಂದ ಏನಾಗ್ತೈತಪ್ಪ ಆ ಥರ, ಸೊ ನಾವು ಯಾವುದನ್ನು ಮಾಡಬೇಕಾ ಅಥವಾ ಮಾಡಬಾರ್ದಾ. ಸೊ ಯು ಎಚ್ ಐ ಡಿದು ಒಂದು ಉದಾಹರಣೆಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಗಮನಿಸಬೇಕು, ಯು ಎಚ್ ಐ ಡಿ ಬೇಕಾದಾಗ ಸೊ ಹಾಯ್ ಅಂತ ಮೆಸೇಜ್ ಮಾಡೋಣ. ಸೊ ಹಾಯ್ ಅಂತ ಮೆಸೇಜ್ ಮಾಡಿದಾಗ ಸೊ ಇಲ್ಲೇನಾಗ್ತದೆ, ಗೆಟ್ SURVEY STATUS ಮೇಲೆ ಕ್ಲಿಕ್ ಮಾಡಿ. ಸೊ ಇದಾದ ನಂತರ I D ಕೇಳ್ತಾ ಇದೆ. ನಾನು I D U H I ಡಿಯನ್ನು ಮಾಡ್ತಾ ಇದ್ದೇನೆ, ಸೆಂಡ್ ಮಾಡ್ತಾ ಇದ್ದೇನೆ. So enter U H I D ಅಂತಂದು ಕೇಳ್ತಾ ಇದೆ. ಸೊ ಆವಾಗ ನಾನು enter U H I D ಬರೀತಾ ಇದ್ದೇನೆ, eight two five zero one five three five seven two, right. So ಈ ರೀತಿ ಬರ್ತಾ ಇದೆ ನೋಡಿ. ಯು ಎಚ್ ಐ ಡಿ ನಂಬರನ್ನು ಕ್ಲಿಕ್ ಮಾಡಿದ್ದೇನೆ. ಎಸ್, ಇದನ್ನು ನಾನು ಮಾಡಿದ್ದೇನೆ, ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಸ್ಟೇಟಸ್ ಬಂದಿದೆ, ಮೆಂಬರ್ ಕೌಂಟ್ ನಾಲ್ಕಿದ್ದಾರೆ. ಸೊ ಇದು ಯಾವ ಡೇಟ್ ಟೈಮು ಸಹಿತ ನಿಮ್ಗೆ ಕೊಡ್ತಾ ಇದೆ, ರೈಟ್. ಸೊ ಇದರ ಅರ್ಥ ಏನಪ್ಪ ಅಂದ್ರೆ ಪೆಂಡಿಂಗ್ ಇದ್ದದ್ದು not completed ಅಂತ ಬರ್ತಾ ಇದೆ. ಸೊ ಕಂಪ್ಲೀಟ್ ಆಗಿದ್ದು ಅಂದ್ರೆ ಈ ರೀತಿ ಸ್ಟೇಟಸ್ ನಮಗೇನಾಗ್ತದೆ, ಅವೈಲೇಬಲ್ ಆಗ್ತಾ ಇದೆ. ನೀವು ಮೊದಲು ಏನು ಮಾಡ್ರಿ ಅಂದ್ರೆ ಪ್ರತಿಯೊಂದನ್ನು ಈಗಾಗಲೇ ನಮ್ಮ ಪೆಂಡಿಂಗ್ ಲಿಸ್ಟ್ ಏನು ಕೊಟ್ಟಿದ್ದಾರಲ್ರಿ, ಆ ಪೆಂಡಿಂಗ್ ಲಿಸ್ಟಲ್ಲಿ ರೇಷನ್ ಕಾರ್ಡ್ ನಂಬರ್ಗಳನ್ನು ಎಂಟರ್ ಮಾಡೋದ್ರ ಮೂಲಕ ಅದು ಸರ್ವೆ ಆಗಿದೆ ಇಲ್ಲೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡು ಸೊ ನೀವೇನು ಮಾಡ್ಬೋದು, ಸೊ ಬೇಗನೆ ಗಣತಿ ಕಾರ್ಯವನ್ನು ಮುಗಿಸ್ಲಿಕ್ಕೆ ಅನುಕೂಲ ಆಗ್ತಿತ್ತು ಅನ್ನುವಂಥ ವಿಚಾರನ ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಓಕೆ, thank you ಸ್ನೇಹಿತರೆ, thank you one and all.